Colonel Sofiya Qureshi, wing commander Vyomika Singh prime time ಟಿವಿಯಲ್ಲಿ ಕಾಣಿಸ್ಕೊಳ್ಳೋದ್ರೊಂದಿಗೆ ದೇಶಭಕ್ತಿ ಕೂಡ ಯಾವಾಗ ಮತ್ತೊಂದು TRP stunt ಆಯಿತು? ದೇಶದ ಸಶಸ್ತ್ರ ಪಡೆಗಳ ಸಮವಸ್ತ್ರ ಈಗ ರಿಯಾಲಿಟಿ ಶೋ ಮಟ್ಟಕ್ಕೆ ಇಳಿತ? ಆರ್ಥಿಕತೆ, ವಿದೇಶಾಂಗ ನೀತಿ ಕುಸಿತ ಇರುವಾಗ ಕೆಬಿಸಿ ಮತ್ತೆ ಕ್ರಿಕೆಟ್ ಅನ್ನ ಬಳಸಿ ಯಾವುದನ್ನ ಸಾಧಿಸಿಕೊಳ್ಳುವಂತ ಯತ್ನ ನಡೆದಿದೆ? ಸೇನೆಯಲ್ಲಿ ಇರೋರನ್ನ ಈ ರೀತಿ ಪ್ರದರ್ಶಿಸುವ ಮೂಲಕ ನಿಜವಾಗಿಯೂ ಲಾಭ ಮಾಡ್ಕೊಳ್ಳೋದಿಕ್ಕೆ ಹೊರಟಿರೋರು ಯಾರು? ಸರ್ಕಾರವನ್ನ ಪ್ರಶ್ನೆ ಮಾಡೋದು ರಾಷ್ಟ್ರ ವಿರೋಧಿ ಅನ್ನೋದಾದ್ರೆ ಸರ್ಕಾರದಲ್ಲಿರೋರೇ ಅನುಭವಿ ಸೇನಾಧಿಕಾರಿಗಳನ್ನ ಅವಮಾನಿಸೋದು ಸಮ್ಮತನ? ಕೌನ್ ಬನೇಗಾ ಕರೋಡ್ಪತಿ ಅಂತ ರಿಯಾಲಿಟಿ ಶೋ ಒಂದರಲ್ಲಿ ನಮ್ಮ ದೇಶದ ಹೆಮ್ಮೆಯ ಸೇನಾಧಿಕಾರಿಗಳು ಭಾಗವಹಿಸಿರೋದನ್ನ ನೋಡಿದ ಮೇಲೆ ಎದ್ದಿರುವಂತಹ ಈ ಪ್ರಶ್ನೆಗಳನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ VarthaBharati ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯಗಳಿದೆ ತನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ, ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗಿನ ವಿಷಯಕ್ಕೆ ಬರೋಣ. ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ಸಂದರ್ಭದಲ್ಲಿ ಎಲ್ಲರ ಗಮನ ಸೆಳೆದಿದ್ದಂತಹ ಭಾರತೀಯ ಸೇನೆಯ ಕರ್ನಲ್ ಸೋಫಿಯಾ ಖುರೇಶಿ, ವಾಯುಪಡೆಯ ವಿಂಗ್ ಕಮಾಂಡರ್ ವ್ಯೋಮಿಕಾ ಸಿಂಗ್ ಹಾಗೆ ನೌಕಾಪಡೆಯ ಕಮಾಂಡರ್ ಪ್ರೇರಣಾ ದೇವಸ್ಥಲೆ ಅವರು ಕೌನ್ ಬನೇಗಾ ಕರೋಡ್ಪತಿ ಅಂದ್ರೆ ಕೆಬಿಸಿ ವಿಶೇಷ ಸಂಚಿಕೆಯಲ್ಲಿ ಕಾಣಿಸ್ಕೊಂಡ್ರು. ಇದು ಈಗ ತೀವ್ರ ವಿವಾದ ಕಾರಣ ಆಗಿದೆ. ನಿವೃತ್ತ ಸೇನಾಧಿಕಾರಿಗಳಂತೂ ಇದ್ರ ಬಗ್ಗೆ ತುಂಬಾ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸಾಮಾಜಿಕ ಜಾಲತಾಣಗಳಲ್ಲಿ ಮತ್ತೆ ಖಾಸಗಿಯಾಗಿ ತಮ್ಮ ಅಸಮಾಧಾನವನ್ನು ಅವರೆಲ್ಲ ಹೊರಹಾಕಿದ್ದಾರೆ. ನಿವೃತ್ತ ಸೇನಾಧಿಕಾರಿಗಳಾದಂತಹ colonel Sushant Singh, lieutenant general HS Panag, lieutenant colonel Sushil Singh Sheoran ಹಾಗೆ ಮೇಜರ್ ಆದಿಯಾಗ್ಯ ಸಿಂಗ್ ಸೇರಿದಂತೆ ಹಲವರು ಈ ಒಂದು ಬೆಳವಣಿಗೆಯನ್ನ ತೀವ್ರವಾಗಿ ಟೀಕೆ ಮಾಡಿದ್ದಾರೆ. ಕರ್ನಲ್ ಸುಶಾಂತ್ ಸಿಂಗ್ ಅವರು ಇದು ಕೇವಲ ನೈತಿಕತೆಯ ಪ್ರಶ್ನೆ ಅಲ್ಲ, ಇದರಲ್ಲಿ ಕಾನೂನಾತ್ಮಕ ಸಮಸ್ಯೆಗಳು ಕೂಡ ಇದೆ ಅಂತ ಅವರು ಬೊಟ್ಟು ಮಾಡಿದ್ದಾರೆ. ಮನರಂಜನಾ ಚಾನೆಲ್ನಲ್ಲಿ ಸಶಸ್ತ್ರ ಪಡೆಗಳ ಸಿಬ್ಬಂದಿ ಸಮವಸ್ತ್ರದಲ್ಲಿ ಕಾಣಿಸ್ಕೊಳ್ಳೋದು ಸಮವಸ್ತ್ರಕ್ಕೆ ಮಾಡುವಂತಹ ಅವಮಾನ ಅನ್ನುವಂಥ ಮಾತುಗಳು ಕೇಳಿಬಂದಿವೆ. ಭಾರತೀಯ ಸೇನೆಯ ರಾಜಕೀಕರಣ ಮತ್ತೆ ಅದರ ದುಷ್ಪರಿಣಾಮಗಳ ಬಗ್ಗೆ ಆತಂಕ ವ್ಯಕ್ತ ಆಗಿದೆ. ನಮ್ಮ ನೆರೆಯ ಪಾಕಿಸ್ತಾನದ ಉದಾಹರಣೆ ಕಣ್ಣು ಮುಂದಿರುವಾಗ ಸೇನೆಯನ್ನ ರಾಜಕೀಯಕ್ಕೆ ಎಳೆಯೋದು ಎಷ್ಟು ಅಪಾಯಕಾರಿ ಅನ್ನುವಂಥ ಚರ್ಚೆ ಶುರುವಾಗಿದೆ. ಈಗ ದೇಶಭಕ್ತಿಯನ್ನ ಒಂದು ಪ್ರದರ್ಶನವಾಗಿಸುವಂತಹ ಒಂದು ಕೆಟ್ಟ ರಾಜಕೀಯದ ಬಗ್ಗೆಯೂ ವಿಮರ್ಶಿಸಲಾಗ್ತಾ ಇದೆ. ಆದ್ರೆ ಈ ಎಲ್ಲಾ ನೈತಿಕ, ಸಾಂವಿಧಾನಿಕ, ಕಾನೂನಾತ್ಮಕ ಪ್ರಶ್ನೆಗಳಿಗೆ ಬೆಲೆ ಎಲ್ಲಿದೆ ಇಲ್ಲಿ? ವಾಸ್ತವ ಏನು ಅಂತ ಅಂದ್ರೆ ಎಲ್ಲಾ ಮೌಲ್ಯಗಳು, ಕಾನೂನುಗಳನ್ನ ಬದಿಗೆ ಸರಿಸಲಾಗತ್ತೆ, ಮತ್ತೆ ರಾಜಕೀಯ ನಾಯಕ ಏನು ಬಯಸ್ತಾನೋ ಅದು ನಡೆಯುತ್ತೆ. ಅದಕ್ಕೆ ತಕ್ಕ ಹಾಗೆ ಸಾಮಾಜಿಕ ಮಾಧ್ಯಮದಲ್ಲಿ ಸಮರ್ಥಿಸಿಕೊಳ್ಳೋದಿಕ್ಕೆ ಲಕ್ಷಾಂತರ ಬಾಟ್ಗಳು ಮತ್ತೆ ಟ್ರೋಲ್ಗಳು ಸಿದ್ಧವಾಗಿರತ್ವೆ. ಮುಂದೆ ಬಿಗ್ ಬಾಸ್ಗೂ ಸೇನಾಧಿಕಾರಿಗಳನ್ನ ಕರೀತಾರಾ ಅಂತ ಯಾರಾದ್ರೂ ಪ್ರಶ್ನೆ ಮಾಡಿದ್ರೆ ಅದಕ್ಕೇನಂತೆ, ಅವ್ರು ಯಾಕೆ ಬರಬಾರ್ದು ಅಂತ ಎದುರು ಪ್ರಶ್ನಿಸುವಂತ ಬೆಂಬಲಿಗರು ಕೂಡ ಇದ್ದಾರೆ ಇಲ್ಲಿ. ಹಾಗಾದ್ರೆ ಈ ಕಾರ್ಯಕ್ರಮದ ಹಿಂದಿನ ನಿಜವಾದ ಉದ್ದೇಶ ಆದ್ರೂ ಏನು? ಇದನ್ನ ಯಾಕೆ ಮಾಡ್ಲಾಗ್ತಾ ಇದೆ? ಅಧಿಕಾರಿಗಳಿಗೆ ಅಮಿತಾಬ್ ಬಚ್ಚನ್ ಅವರನ್ನ ಭೇಟಿಯಾಗುವಂತ ಆಸೆ ಏನಾದ್ರೂ ಇತ್ತಾ? ಅಥವಾ ದೇಶದ ಜನರ ನೈತಿಕ ಸ್ಥೈರ್ಯವನ್ನ ಹೆಚ್ಚಿಸೋದಿಕ್ಕೆ, ಕಾರ್ಯಾಚರಣೆಯ ಬಗ್ಗೆ ತಿಳಿಸೋದಿಕ್ಕೆ ಈ ರೀತಿ ಮಾಡ್ಲಾಯ್ತಾ?
ಆ ರೀತಿ ಮಾಡೋದಕ್ಕೆ ಇದಕ್ಕಿಂತಾನೂ ಹೆಚ್ಚು ಗೌರವಯುತವಾದಂತಹ ಸಾವಿರಾರು ದಾರಿಗಳಿದ್ವು. ಪ್ರಧಾನಮಂತ್ರಿಯವರೇ ಈ ಅಧಿಕಾರಿಗಳೊಂದಿಗೆ ಸಂವಾದವನ್ನ ನಡೆಸಿ ಅದನ್ನ ಒಂದು ಯೂಟ್ಯೂಬ್ ಚಾನೆಲ್ನಲ್ಲಿ ಪ್ರಸಾರ ಮಾಡಬಹುದಾಗಿತ್ತು. ಬೇಕಿದ್ರೆ ಬಾಲಿವುಡ್ ಸ್ಟಾರ್ಗಳನ್ನು ಕೂಡ ಆಹ್ವಾನಿಸಬಹುದಾಗಿತ್ತು. ಹಾಗಾಗಿ ಈ ಸಮರ್ಥನೆಗಳು ಅರ್ಥಹೀನ. ಈ ಪ್ರಶ್ನೆಗೆ ಉತ್ತರ ಕಂಡುಕೊಳ್ಳೋದಕ್ಕೆ ಇದರಿಂದ ಯಾರಿಗೆ ಲಾಭ ಅನ್ನೋದನ್ನ ನಾವು ಮೊದಲು ತಿಳ್ಕೊಳ್ಬೇಕಾಗಿದೆ. ಇಲ್ಲಿ ಮೊದಲನೇದಾಗಿ ಸೋನಿ ವಾಹಿನಿಗೆ ಮತ್ತೆ ಕಾರ್ಯಕ್ರಮದ ನಿರ್ಮಾಪಕರಿಗೆ ನೇರ ಲಾಭ ಆಗುತ್ತೆ. TRP ಗಗನಕ್ಕೆ ಇರುತ್ತೆ. ಸಂಸದೆ ಪ್ರಿಯಾಂಕಾ ಚತುರ್ವೇದಿ ಎತ್ತಿ ತೋರಿಸಿದ ಹಾಗೆ ಇದೇ ವಾಹಿನಿಯು ಏಷ್ಯಾ ಕಪ್ ಕ್ರಿಕೆಟ್ ಪಂದ್ಯಾವಳಿಯ ಪ್ರಸಾರದ ಹಕ್ಕನ್ನ ಹೊಂದಿದೆ. ಶೀಘ್ರದಲ್ಲೇ ಭಾರತ ಮತ್ತೆ ಪಾಕಿಸ್ತಾನ ನಡುವೆ ಪಂದ್ಯ ನಡೆಯಲಿದೆ. ಒಂದು ಕಡೆಗೆ ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಅಮೆರಿಕದ ನೆಲದಲ್ಲಿ ನಿಂತು ಭಾರತ ನಿರ್ಮಿಸ್ತಾ ಇರುವಂತಹ ಆಣೆಕಟ್ಟುಗಳನ್ನ ನಾಶ ಮಾಡೋದಾಗಿ ಬೆದರಿಕೆಯನ್ನ ಹಾಕ್ತಾ ಇದ್ರೆ, ಇನ್ನೊಂದ್ ಕಡೆಗೆ ಅದೇ ಪಾಕಿಸ್ತಾನದ ಜೊತೆಗೆ ಕ್ರಿಕೆಟ್ ಆಡಿಸಿ ದುಡ್ಡು ಮಾಡ್ಲಾಗತ್ತೆ. ಈ ರೀತಿ ಸೇನಾಧಿಕಾರಿಗಳನ್ನ ಕೆಬಿಸಿ ಕರೆಸಿ ಪಾಕಿಸ್ತಾನದೊಂದಿಗೆ ಕ್ರಿಕೆಟ್ ಆಡಿಸಿ ಎರಡೂ ಕಡೆ ಲಾಭ ಮಾಡಿಕೊಳ್ಳುವಂತ ಒಂದು ವ್ಯಾಪಾರಿ ತಂತ್ರ ಇದು. ಇನ್ನು ಎರಡನೇ ಮತ್ತೆ ಪ್ರಮುಖ ಲಾಭ ಯಾರಿಗೆ ಅನ್ನೋದನ್ನ ನೋಡೋದಿಕ್ಕೆ ನಾವು ಸ್ವಲ್ಪ ವಿಶಾಲ ದೃಷ್ಟಿಕೋನದಿಂದ ಇದನ್ನ ನೋಡ್ಬೇಕಾಗತ್ತೆ. ಆತ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಭಾರತದ ಮೇಲೆ 50% ಸುಂಕ ಹೇರಿದ್ದಾರೆ. ಪ್ರತಿದಿನ ಟಿವಿಯಲ್ಲಿ ಬಂದು ತಾನೇ ಭಾರತ ಮತ್ತೆ ಪಾಕಿಸ್ತಾನವನ್ನ ಬೆದರಿಸಿ ಕದನ ವಿರಾಮಕ್ಕೆ ಒಪ್ಪಿಸಿದ್ದು ಅಂತ ಜಂಬ ಕೊಚ್ಕೊಳ್ತಾರೆ. ಆಪರೇಷನ್ ಸಿಂಧೂರ್ ನಂತರದ ರಾಜತಾಂತ್ರಿಕ ಬೆಳವಣಿಗೆಗಳು ಶಶಿ ತರೂರ್ ಅವರ ಸಮರ್ಥನೆಗಳ ಹೊರತಾಗಿಯೂ ಸಂಪೂರ್ಣ ವಿಫಲ ಆಗಿವೆ. ಇವತ್ತು ಭಾರತಕ್ಕೆ ನಿಜವಾದ ಸ್ನೇಹಿತರೇ ಇಲ್ಲದಾಗಿದೆ. ಆರ್ಥಿಕತೆಯಂತೂ ತೀವ್ರ ಸಂಕಷ್ಟದಲ್ಲಿದೆ. ಇವತ್ತು ಕಳೆದ ಒಂದು ದಶಕದಿಂದ ಮೋದಿಯಿಂದಾಗಿ ಭಾರತ ವಿಶ್ವಗುರು ಆಗಿದೆ, ಹಿಂದೆ ಯಾವತ್ತೂ ಕೂಡ ಇರದ ರೀತಿಯಲ್ಲಿ ಜಗತ್ತು ಗೌರವಿಸ್ತಾ ಇದೆ ಅಂತ ಹೇಳ್ತಾನೆ ಬರಲಾಗಿದೆ. ಆದ್ರೆ ವಾಸ್ತವದಲ್ಲಿ ಮೋದಿ ಅವರ ಮಿತ್ರ ಅಂತ ಹೇಳಲಾಗ್ತಿದ್ದಂತಹ ಟ್ರಂಪೇ ನಮ್ಮನ್ನ ಬೆದರಿಸ್ತಾ ಇದ್ದಾರೆ ಮತ್ತೆ ಯಾರೊಬ್ರು ಕೂಡ ನಮ್ಮ ಬೆಂಬಲಕ್ಕೆ ನಿಂತಿಲ್ಲ ಇವತ್ತು. ಇನ್ನು ಈ ನಡುವೆ ಪಾಕಿಸ್ತಾನ ಮತ್ತೆ ಅಮೆರಿಕ ಬಾಂಧವ್ಯ ಗಾಢವಾಗ್ತಾ ಇದೆ. ಹಾಗೆ ಇನ್ನೊಂದ್ ಕಡೆಗೆ ಭಾರತದ ಆರ್ಥಿಕತೆ ತೀರಾ ಸಂಕಷ್ಟದಲ್ಲಿದೆ. RSS ಮುಖ್ಯಸ್ಥ ಮೋಹನ್ ಭಾಗವತ್ ಅವರೇ ಸಾಮಾನ್ಯ ಮನುಷ್ಯನಿಗೆ ಆರೋಗ್ಯ ಮತ್ತೆ ಮೂಲಭೂತ ಅಗತ್ಯಗಳು ಕೈಗೆಟಕದಂತಾಗಿವೆ ಅಂತ ಹೇಳಿದ್ದಾರೆ. ದೇಶದ GDPಯಲ್ಲಿ ಉತ್ಪಾದನಾ ವಲಯದ ಪಾಲು 1967ರಲ್ಲಿ ಇದ್ದ ಮಟ್ಟಕ್ಕೆ ಕುಸಿದಿದೆ ಈಗ. ಇವೆಲ್ಲದರ ಜೊತೆಗೆ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರು ಚುನಾವಣಾ ಆಯೋಗದ ಮತದಾರರ ಪಟ್ಟಿಯಲ್ಲಿನ ಭಾರಿ ಅಕ್ರಮಗಳನ್ನ ಬಯಲಿಗೆಳೆದಿದ್ದಾರೆ. ಈಗ ಬೆಂಗಳೂರಿನ ಒಂದು ಸಣ್ಣ ಮನೆಯಲ್ಲಿ 80 ಮತದಾರರಿರೋದು, ನಕಲಿ ಮತದಾರರು, ವಿಳಾಸನೇ ಇಲ್ಲದ ಮತದಾರರನ್ನ ಪಟ್ಟಿಯಲ್ಲಿ ಸೇರಿಸೋದು ಮತ್ತೆ ನಿಜವಾದ ಮತದಾರರನ್ನ ಅಳಿಸೋ ಮೂಲಕ ಲಕ್ಷಾಂತರ ಮತಗಳನ್ನ ಹೇಗೆ ಕದಿಯಲಾಗಿದೆ ಅನ್ನೋದನ್ನ ಅವ್ರು ತೋರಿಸಿದ್ದಾರೆ. ಈಗ ಭಾರತದಾದ್ಯಂತ ಇದೇ ರೀತಿಯ ಕಥೆಗಳು ಮುನ್ನೆಲೆ ಬರ್ತೊಡಗಿವೆ. ಇನ್ನು ಈ ಎಲ್ಲಾ ಗಂಭೀರ ಸಮಸ್ಯೆಗಳ ನಡುವೆ ಸೇನೆಯ ಮೇಲಿನ ಗೌರವದ ಬಗ್ಗೆ ಮಾತನಾಡುವವರ ಬೂಟಾಟಿಕೆಯನ್ನ ಗಮನಿಸಬೇಕು. ಬಿಜೆಪಿ ಆಳ್ವಿಕೆಯಲ್ಲಿ ಕರ್ನಲ್ ಸೋಫಿಯಾ ಖುರೇಶಿ ಅವರ ಬಗ್ಗೆ ಅತ್ಯಂತ ಅವಹೇಳನಕಾರಿ ಹೇಳಿಕೆ ನೀಡಿದಂತಹ ಮಧ್ಯಪ್ರದೇಶದ ಮಂತ್ರಿಯ ಬಂಧನ ಆಗಿಲ್ಲ.
ಈಗಲೂ ಕೂಡ ಅವ್ರು ಮಂತ್ರಿ ಕುರ್ಚಿಯಲ್ಲಿದ್ದಾರೆ. ಭಾರತೀಯ ಸೇನೆಯನ್ನ ನಚ್ಕೊಂಡವರು ನಾಯಿಯಂತೆ ಸಾಯ್ತಾರೆ ಅಂತ ಹೇಳಿದಂತಹ ಯತಿ ನರಸಿಂಹಾನಂದ ಕೂಡ ರಾಜಾರೋಷವಾಗಿಯೇ ಓಡಾಡ್ಕೊಂಡಿದ್ದಾನೆ. ಪುಣೆಯಲ್ಲಿ ಕಾರ್ಗಿಲ್ ಯುದ್ಧದಲ್ಲಿ ಭಾಗವಹಿಸಿದ ವೀರ ಯೋಧನನ್ನ ಹಿಂದುತ್ವ ಗುಂಪುಗಳು ಪೌರತ್ವದ ಪುರಾವೆಯನ್ನ ಕೇಳ್ತಾ ಇವೆ. ದೇಶಕ್ಕಾಗಿ ಪ್ರಾಣವನ್ನೇ ಪಣಕ್ಕಿಟ್ಟಿರುವಂತಹ ಇಂತಹ ದಿನಗಳನ್ನ ನೋಡ್ಬೇಕಾಗಿ ಬಂದಿರೋದು ದುರಂತ ಅಲ್ವಾ? ಕೆಬಿಸಿ ವೇದಿಕೆ ಟ್ರೈಲರ್ನಲ್ಲಿ ಅಧಿಕಾರಿಯೊಬ್ರು ಹೊಸ ಭಾರತ ಅಂದ್ರೆ ನ್ಯೂ ಇಂಡಿಯಾದ ಬಗ್ಗೆ ಮಾತಾಡ್ತಾರೆ. ಯಾವುದೇ ಹೊಸ ಭಾರತ ಅಂದ್ರೆ? ಹಳೆಯ ಭಾರತಕ್ಕೆ ಹೋಲಿಕೆ ಮಾಡಿದ್ರೆ ಇದು ಹೇಗೆ ಭಿನ್ನ ಆಗತ್ತೆ? 1947ರ ಭಾರತನ, 1971ರಲ್ಲಿ ಪಾಕಿಸ್ತಾನವನ್ನ ಇಬ್ಬಾಗ ಮಾಡಿದ ಇಂದಿರಾ ಗಾಂಧಿಯವರ ಭಾರತನ, ಅಟಲ್ ಬಿಹಾರಿ ವಾಜಪೇಯಿ ಅವರು ಅಣ್ವಸ್ತ್ರ ಪರೀಕ್ಷೆ ನಡೆಸಿದಂಥ ಭಾರತನ, ಅಥವಾ 26/11ರ ದಾಳಿಯ ನಂತರ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯ ಮೂಲಕ ಪಾಕಿಸ್ತಾನದ 3 ಉಗ್ರ ಸಂಘಟನೆಗಳಿಗೆ ನಿಷೇಧ ಹೇರಿದಂಥ ಭಾರತನ, ಇವೆಲ್ಲಾನು ಹಳೆಯ ಭಾರತವಾ? ಈ ಎಲ್ಲಾ ಗಂಭೀರ ಪ್ರಶ್ನೆಗಳು ಚರ್ಚೆ ಆಗ್ಬಾರ್ದು. ಬಿದ್ದು ಹೋಗ್ತಾ ಇರುವಂತಹ ಆರ್ಥಿಕತೆ, ಮತಗಳ್ಳತನದಂತಹ ಮಹಾವಂಚನೆ, ವಿದೇಶಾಂಗ ನೀತಿಯಲ್ಲಿನ ಬಿಕ್ಕಟ್ಟು, ಪೆಹಲ್ಗಾಮ್ನಲ್ಲಿ ಭಯೋತ್ಪಾದಕ ದಾಳಿ ನಡೆಯೋದಕ್ಕೆ ಕಾರಣವಾದಂತಹ ಗಂಭೀರ ಭದ್ರತಾ ಹಾಗೆ ಬೇಹುಗಾರಿಕಾ ಲೋಪದ ಚರ್ಚೆ, ಇವೆಲ್ಲಾನು ಈಗ ಬದಿಗೆ ಸರಿಬೇಕು. ಕಾಡ್ತಾ ಇರುವಂತಹ ನಿರುದ್ಯೋಗ, ಆರ್ಥಿಕ ಕುಸಿತ, ಮಧ್ಯಮ ವರ್ಗದ ಗೋಳು, ಬಡವರ ಪಾಡು, ರೈತರ ಸಂಕಷ್ಟ, ಕಾರ್ಮಿಕರ ಅವಸ್ಥೆ, ಜಾಗತಿಕವಾಗಿ ಆಗ್ತಾ ಇರುವಂತಹ ಹಿನ್ನಡೆ, ಇವೆಲ್ಲಾನು ಮರ್ತು ಹೋಗ್ಬೇಕು. ಅದಕ್ಕಾಗಿನೇ ಈ ಪ್ರದರ್ಶನ ನಡೀತಾ ಇದೆ. ಈಗ ಟಿವಿ ಪರದೆಯಲ್ಲಿ ಕೆಬಿಸಿ ಹೋಗ್ತಾ ಇದ್ರೆ ನಾವು ಅದರಲ್ಲೇ ಮಗ್ನರಾಗಿ ನೋಡ್ತೀವಿ. ರಿಮೋಟ್ ಒಂದು ನಮ್ಮ ಕೈಯಲ್ಲಿಯೇ ಇದೆ, ಮತ್ತೆ ನಾವೇ ಆ ಒಂದು ಟಿವಿಯನ್ನ ನಿಯಂತ್ರಿಸ್ತಾ ಇದ್ದೀವಿ ಅಂತ ಅಂದ್ಕೊಳ್ತೀವಿ. ಆದ್ರೆ ಈ ಆಟವನ್ನ ಬೇರೆಯವರೇ ಆಡ್ತಾ ಇದ್ದಾರೆ ಅನ್ನೋದನ್ನ ತಿಳಿಯಲಾರದೆ ಹೋಗ್ತೀವಿ ನಾವು. ಆ ಸತ್ಯವನ್ನ ತಿಳಿಯೋದಕ್ಕೆ ನಮಗ್ ಬಿಡುವೇ ಇಲ್ಲ, ಬಿಡುವು ಮಾಡಿಕೊಂಡು ಯೋಚಿಸುವಂತ ಇರಾದೆಯೂ ಇಲ್ಲ. ಆದ್ರೆ ಯೋಚಿಸಿ ನೋಡಿ ಅಂತ ಎಚ್ಚರಿಸೋರ್ ಬಗ್ಗೆ ನಮಗ್ ಸದಾ ಅಸಡ್ಡೆ. ಅವರನ್ನೇ ನಿಂದಿಸ್ತೀವಿ, ಅವರನ್ನೇ ದೂಷಿಸ್ತೀವಿ, ಹಾಗೆ ಯೋಚನೆ ಮಾಡೋದೇ ನಮಗ್ ಬೇಡವಾಗ್ಬಿಟ್ಟಿದೆ. ಬಲಶಾಲಿಗಳಿಗಾಗಿ ಚಪ್ಪಾಳೆ ತಟ್ತಾ ಅದೇ ನಮ್ಮ ಬದುಕಿನ ಸಾರ್ಥಕತೆ ಅಂದ್ಕೊಳ್ಳುವಂತಹ ಜನರ ಸಂತೆ ದೊಡ್ಡದಾಗ್ತಾ ಇದೆ. ಮತ್ತೆ ಆ ಚಪ್ಪಾಳೆಗಳಿಗಾಗಿ ಅವ್ರಿಗೆಲ್ಲ ಕೆಬಿಸಿ ಮತ್ತೆ ಕ್ರಿಕೆಟ್ ಅನ್ನ ಕೊಟ್ಟುಬಿಟ್ಟು ಕೂರಿಸ್ಲಾಗತ್ತೆ. ಅವ್ರು ಅದನ್ನೇ ನೋಡ್ತಾ ಕೈಯಲ್ಲಿ ಹೆಸರಿಗಷ್ಟೇ ಒಂದು ರಿಮೋಟ್ ಅನ್ನ ಇಟ್ಕೊಂಡು ಕೂತು ಬಿಡ್ತಾರೆ. ನಡು ನಡುವೆ ಶಕ್ತಿಶಾಲಿಗಳಲ್ಲದವರನ್ನ ನಿಂದಿಸ್ತಾ ಸಂಭ್ರಮ ಪಡೋದು ಕೂಡ ನಡೆಯುತ್ತೆ. ಹಾಗಾಗಿನೇ ಕೆಬಿಸಿಯಲ್ಲಿ colonel Sofiya, wing commander Vyomika Singh ಸೇನಾ ಸಮವಸ್ತ್ರದಲ್ಲಿಯೇ ಕಾಣಿಸುವಾಗ ಅಂಥ ಒಂದು ಪ್ರದರ್ಶನದ ಹಿಂದಿನ ನಿಜವಾದ ಸತ್ಯ ಗೋಚರಿಸದೇನೆ ಉಳಿದ್ಬಿಡುತ್ತೆ. ಇದು ಸೇನೆಯ ಬಗ್ಗೆ ಆಗ್ಲಿ ಅಥವಾ ಪ್ರಧಾನಿ ಮೋದಿಯವ್ರ ಬಗ್ಗೆ ಆಗ್ಲಿ ಅಲ್ಲ, ಇದು ಆಳುವವರು ನಮ್ಮನ್ನ ಅಂದ್ರೆ ಜನಸಾಮಾನ್ಯರನ್ನ ಹೇಗೆ ಅಳೆದು ತೂಗಿದ್ದಾರೆ ಅನ್ನೋದ್ರ ಬಗ್ಗೆ. ಕುಸಿತಾ ಇರುವಂತಹ ಆರ್ಥಿಕತೆ, ವಿದೇಶಾಂಗ ನೀತಿಯ ಬಿಕ್ಕಟ್ಟು, ಮತದಾನದಲ್ಲಿನ ವಂಚನೆ, ಇವೆಲ್ಲವನ್ನ ಮರೆಸೋದಿಕ್ಕೆ ಒಂದು ಬಟನ್ ಒತ್ತಿದ್ರೆ ಸಾಕು, ನೀವು ಟಿವಿ ರಿಮೋಟ್ ಅನ್ನ ಕೈಗೆತ್ಕೊಂಡು ಕೆಬಿಸಿಯನ್ನ ನೋಡ್ತಾ ಚಪ್ಪಾಳೆಯನ್ನ ತಟ್ತೀರಿ ಅನ್ನೋದು ಅವರ ಅಚಲವಾದ ನಂಬಿಕೆ. ಇದು ಒಳ್ಳೆಯ ವ್ಯವಹಾರ ಅಲ್ವಾ? ವೀಕ್ಷಕರ, ಈ ಬಗ್ಗೆ ನೀವೇನ್ ಹೇಳ್ತೀರಿ? ಏನ್ ಅಭಿಪ್ರಾಯ ಇದೆ ನಿಮ್ಗೆ? ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.